ಕಾರ್ಪೊರೇಟರ್ ಇದುವರೆಗೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂಬ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. Prithviraj.
Okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ ಯಶವಂತಪುರದ Mysore Lamps ರಸ್ತೆಯಲ್ಲಿ ಮರವೊಂದು ಧರೆಗುಳಿದಿದೆ. ಸಂಪೂರ್ಣ ಎರಡೂ ರಸ್ತೆಗಳಿಗೂ ಕೂಡ ಮರ ಅಡ್ಡಲಾಗಿ ಬಿದ್ದಿರುವಂಥದ್ದು. ಅದೃಷ್ಟವಶಾತ್ ಯಾರಿಗೂ ಕೂಡ ಹಾನಿಯಾಗಿಲ್ಲ. ಮರ ಬಿದ್ದಿದ್ರಿಂದ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಪಾಲಿಕೆ ಸಿಬ್ಬಂದಿ ಮರ ತೆರವು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈಗ ನಿಮ್ಗೆ ತೋರಿಸ್ತಾ ಇದ್ವಿ, ಆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಒಂದು ಬೃಹತ್ತಾದಂತಹ ಮರ, ಆ ಎರಡೂ ಸೈಡ್ ರೋಡ್ ಏನಿರುತ್ತೆ, ಒಂದ್ ಸೈಡ್ ರೋಡಲ್ಲಿ ಆ ಕಡೆ ಒನ್ ವೇ ಈ ಕಡೆ ಒನ್ ವೇ ಇರುತ್ತಲ್ಲ, ಆ ಎರಡೂ ಸೈಡಿಗೂ ಕೂಡ ಅಡ್ಡಲಾಗಿ ಬಿದ್ದಿರುವಂಥದ್ದು. ಅದನ್ನ ತೆರವು ಮಾಡುವಂತ ಕೆಲಸವನ್ನ ಬಿ ಬಿ ಎಂ ಪಿ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಎರಡು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತಾ ಇರುವಂತದ್ದು. ಹಬ್ಬ ಮುಗಿಲಿ ಆಮೇಲೆ ಜೋರಾಗಿ ಹಬ್ಬ ಮಾಡ್ತಾರೆ ಉಪಚುನಾವಣೆಯಲ್ಲಿ ಅನ್ನೋದನ್ನ ಕೇಳ್ಪಟ್ಟಿದ್ವಿ. ಏಕೆಂದ್ರೆ ಆ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು ಮೂರೂ ಪಕ್ಷದವರು ಕೂಡ. ಅಲ್ಲಿ ಉಪಚುನಾವಣೆಯಲ್ಲಿ ಇವತ್ತಿನಿಂದ ಹಬ್ಬ ಶುರುವಾಗ್ತಾ ಇದೆ. ಉಪಚುನಾವಣೆಯ ಹಬ್ಬ ದಸರಾ ಮುಗಿತಿದ್ದಂಗ್ಲೆ ಇಂದಿನಿಂದ ಬೈ ಎಲೆಕ್ಷನ್ ನ ಬಿಸಿ ಮೂರು ಪಕ್ಷಗಳು ಕೂಡ ಸಾಕಷ್ಟು ರಣತಂತ್ರವನ್ನ ಮಾಡ್ತಾ ಇರುವಂತದ್ದು. ಸಿಂದಗಿ, ಹಾನಗಲ್ನಲ್ಲಿ ಮೂರೂ ಪಕ್ಷಗಳು ಭರ್ಜರಿ ಪ್ರಚಾರವನ್ನ ಕೈಗೊಳ್ಳಲಿದ್ದಾರೆ. ಇಂದಿನಿಂದ ಅತಿರಥ ಮಹಾರಥರು, ಆ ಪಕ್ಷಗಳ ಅತಿರಥ ಮಹಾರಥರು ಕಣಕ್ಕಿಳಿಯಲಿದ್ದಾರೆ ಪ್ರಚಾರವನ್ನು ಮಾಡುವಂತ ನಿಟ್ಟಿನಲ್ಲಿ. ಇಂದಿನಿಂದ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಅಷ್ಟೇ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರೂ ಪಕ್ಷದವರು ಕೂಡ ಭರ್ಜರಿ ಪ್ರಚಾರವನ್ನ ಶುರು ಮಾಡಲಿದ್ದಾರೆ. ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ನಾ ಇಂದು ಮತ್ತೆ ನಾಳೆ ಸಿಂದಗಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರು ಕ್ಯಾಂಪೇನ್ ಅನ್ನು ಮಾಡ್ತಾ ಇದ್ದಾರೆ. ಅಶೋಕ್ ಮನಗುಳಿ ಪರವಾಗಿ ಸಿಂದಗಿಯಲ್ಲಿ ಡಿ ಕೆ she ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಲೋಕಲ್ ನಾಯಕರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಡಿ ಕೆ she ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಎರಡು ಉಪಚುನಾವಣೆಯನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಸಾಕಷ್ಟು ರಣತಂತ್ರವನ್ನ ಮಾಡಿದ್ದಾರೆ ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ. ಸೊ ಡಿ ಕೆ she ಇವತ್ತು ಸಿಂದಗಿಯಲ್ಲಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಡಿ ಕೆ she ಎಂಟ್ರಿಗೂ ಮುನ್ನ ಮುನಿಸಿಕೊಂಡವರ ಮನವೊಲಿಕೆಯನ್ನ ಎಸ್ ಆರ್ ಪಾಟೀಲ್ ಅವರು ಎಸ್ ಆರ್ ಪಾಟೀಲ್ ಅವರ ತಂಡ ಅಲ್ಲಿ ಮಾಡ್ತಾ ಇತ್ತು. ಕಾಂಗ್ರೆಸ್ನ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗಿದ್ದಾರೆ ಎಸ್ ಆರ್ ಪಾಟೀಲ್ ಅವರು. ಅವರಿಗೂ ಕೂಡ ನೇತೃತ್ವವನ್ನು ವಹಿಸಲಾಗಿರುವಂತದ್ದು ಸಿಂದಗಿ ಕ್ಷೇತ್ರದಲ್ಲಿ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಿಂದಗಿಯ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಎಲೆಕ್ಷನ್ ಉಸ್ತುವಾರಿಗಳು, ಶಾಸಕರು, ವೀಕ್ಷಕರು, ಕಾರ್ಯಕರ್ತರ ಜೊತೆ ಡಿ ಕೆ ಶಿವಕುಮಾರ್ ಅವರು ಸಭೆಯನ್ನ ಮಾಡ್ತಾ ಇದ್ದಾರೆ. ಸಂಜೆ ನಾಲ್ಕಕ್ಕೆ ಅಂಜುಮಾನ್ ಕಾಲೇಜು ಆವರಣದಲ್ಲಿ ಸಭೆ ನಡೆಯಲಿದೆ. ಯಾವ ರೀತಿಯಾಗಿ ಗೆಲ್ಲುವಂತ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಕಾರ್ಯತಂತ್ರ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ರಣತಂತ್ರವನ್ನ ಹೆಣೆಯಲಿದ್ದಾರೆ.
ಸಿಂದಗಿ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸಾಕಷ್ಟು ರಣತಂತ್ರವನ್ನ ಮಾಡಿದೆ. ಆ ಒಂದು ಕ್ಷೇತ್ರದಲ್ಲಿ ಮನಗುಳಿ ಅವರ ಕುಟುಂಬದ ಅವ್ರಿಗೇನೆ ಅಲ್ಲಿ ಮಣೆಯನ್ನ ಹಾಕಲಾಗಿರುವಂಥದ್ದು. ಅದು ಜೆ ಡಿ ಎಸ್ ನ ಕ್ಷೇತ್ರವಾಗಿತ್ತು. ಯಾಕಂದ್ರೆ ಎಂ ಸಿ ಮನಗುಳಿ ಅವರ ಸಾವಿನಿಂದ ತೆರವಾಗಿರುವಂತಹ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತಾ ಇರುವಂಥದ್ದು. ಆ, ಕಾಂಗ್ರೆಸ್ ಕಳೆದ ಒಂದು ಇಪ್ಪತ್ತು ವರ್ಷದಿಂದಲೂ ಕೂಡ ಮೂರನೇ ಸ್ಥಾನಕ್ಕೆ ಸೀಮಿತವಾಗಿತ್ತು. ಬಟ್ ಈ ಬಾರಿ ಮನಗುಳಿ ಅವರ ಪುತ್ರನೇ ಕಾಂಗ್ರೆಸ್ಗೆ ಬಂದಿರುವಂತ ಹಿನ್ನೆಲೆಯಲ್ಲಿ ಅದಕ್ಕೊಂದು ದೊಡ್ಡ ಶಕ್ತಿ ಸಿಕ್ಕಂತಾಗಿದೆ, ಬಲ ಬಂದಂತಾಗಿರುವಂತದ್ದು. ಸೊ ಹೀಗಾಗಿ ಅಶೋಕ್ ಮನಗುಳಿ ಅವರನ್ನ ಗೆಲ್ಲಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಶತ ಪ್ರಯತ್ನವನ್ನ ಮಾಡ್ತಾ ಇದೆ ಸಿಂದಗಿ ಕ್ಷೇತ್ರದಲ್ಲಿ. ಸೊ ಹೀಗಾಗಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಯಾವ್ಯಾವ ರೀತಿಯಾಗಿ ತಂತ್ರವನ್ನ ಮಾಡಬೇಕು ಅದೆಲ್ಲಾ ರೀತಿಯಾದಂತಹ ತಂತ್ರವನ್ನ ಮಾಡ್ಲಾಗ್ತಾ ಇರುವಂತದ್ದು. ಇವತ್ತು ಡಿ ಕೆ ಶಿವಕುಮಾರ್ ಅವರ ಎಂಟ್ರಿ ಆಗ್ತಾ ಇದೆ ಸಿಂದಗಿ ಕ್ಷೇತ್ರಕ್ಕೆ. ನಾ ಸಿಂದಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಸಚಿವರ ದಂಡು ಪ್ರಚಾರವನ್ನು ಮಾಡಲಿಕ್ಕೆ.